ಓಂ ಶಾಂತಿ. ಮುರಳಿಯ ದಿನಾಂಕ 13-5-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನೀವಿಲ್ಲಿ ಮನುಷ್ಯರಿಂದ ದೇವತೆಗಳಾಗುವ ಟ್ಯೂಷನ್ ತೆಗೆದುಕೊಳ್ಳಲು ಬಂದಿದ್ದೀರಿ. ಕವಡೆಯಿಂದ ವಜ್ರ ಆಗುತ್ತಿದ್ದೀರಿ. ಪ್ರಶ್ನೆ: ನೀವು ಮಕ್ಕಳಿಗೆ ಯಾವ ವಿದ್ಯೆಯಲ್ಲಿ ಖರ್ಚಾಗುವುದೇ ಇಲ್ಲ, ಏಕೆ? ಉತ್ತರ: ಏಕೆಂದರೆ ನಿಮ್ಮ ತಂದೆಯೇ ಶಿಕ್ಷಕನಾಗಿದ್ದಾರೆ. ತಂದೆಯು ಮಕ್ಕಳಿಂದ ಎಂದಾದರೂ ಶುಲ್ಕವನ್ನು ತೆಗೆದುಕೊಳ್ಳುತ್ತಾರೆಯೇ? ತಂದೆಗೆ ಮಗುವಾಗಿ ಮಡಿಲಿನಲ್ಲಿ ಬಂದರೆ ಆಸ್ತಿಗೆ ಹಕ್ಕುದಾರರಾಗಿ ಬಿಡುತ್ತಾರೆ. ನೀವು ಮಕ್ಕಳು ಖರ್ಚಿಲ್ಲದೆ ಕವಡೆಯಿಂದ ವಜ್ರದಂತೆ ದೇವತೆಗಳಾಗುತ್ತೀರಿ. ಭಕ್ತಿಯಲ್ಲಿ ತೀರ್ಥಯಾತ್ರೆ ಮಾಡುತ್ತಾ ದಾನ ಪುಣ್ಯ ಮಾಡುತ್ತಾ ಬಹಳ ಖರ್ಚಾಗುತ್ತದೆ. ಇಲ್ಲಿ ತಂದೆಯು ಮಕ್ಕಳಿಗೆ ರಾಜ್ಯವನ್ನ ಕೊಡುತ್ತಾರೆ. ಎಲ್ಲ ಆಸ್ತಿಯನ್ನ ಉಚಿತವಾಗಿ ನೀಡುತ್ತಾರೆ. ಪಾವನರಾಗಿ ಹಾಗೂ ಆಸ್ತಿಯನ್ನ ಪಡೆಯಿರಿ. ಓಂ ಶಾಂತಿ. ಮಕ್ಕಳು ನಾವು ವಿದ್ಯಾರ್ಥಿಗಳೆಂದು ತಿಳಿದುಕೊಂಡಿದ್ದೀರಿ. ತಂದೆಯ ವಿದ್ಯಾರ್ಥಿಗಳು ಏನು ಓದುತ್ತಿದ್ದಾರೆ? ನಾವು ಮನುಷ್ಯರಿಂದ ದೇವತೆಗಳಾಗುವ ಟ್ಯೂಷನ್ ತೆಗೆದುಕೊಳ್ಳುತ್ತಿದ್ದೇವೆ. ನಾವಾತ್ಮರು ಪರಮಪಿತ ಪರಮಾತ್ಮನಿಂದ ಟ್ಯೂಷನ್ ತೆಗೆದುಕೊಳ್ಳುತ್ತಿದ್ದೇವೆ. ಈಗ ನಾವು ಜನ್ಮ ಜನ್ಮಾಂತರದಿಂದ ಆತ್ಮವನ್ನು ಮರೆತು ದೇಹವೆಂದು ತಿಳಿಯುತ್ತಾ ಬಂದಿದ್ದೇವೆ. ಆ ಲೌಕಿಕ ತಂದೆಯಂತೂ ಟ್ಯೂಷನ್ಗಾಗಿ ಬೇರೆ ಸ್ಥಾನಕ್ಕೆ ಕಳಿಸಿಕೊಡುತ್ತಾರೆ. ಸದ್ಗತಿಗಾಗಿ ಇನ್ನೊಂದು ಸ್ಥಾನಕ್ಕೆ ಕಳುಹಿಸಿಕೊಡುತ್ತಾರೆ. ತಂದೆಯು ವೃದ್ಧರಾದಾಗ ವಾನಪ್ರಸ್ಥದಲ್ಲಿ ಹೋಗಬೇಕೆಂದು ಮನಸ್ಸಾಗುತ್ತದೆ. ಆದರೆ ವಾನಪ್ರಸ್ಥದ ಅರ್ಥ ಯಾರೂ ತಿಳಿದುಕೊಂಡಿಲ್ಲ. ವಾಣಿಯಿಂದ ದೂರ ಹೋಗಲು ಹೇಗೆ ಸಾಧ್ಯ? ಇದು ಬುದ್ಧಿಯಲ್ಲಿ ತಿಳಿದುಕೊಳ್ಳುವುದಿಲ್ಲ. ನಾವೀಗ ಪತಿತರಾಗಿದ್ದೇವೆ. ಎಲ್ಲಿಂದ ನಾವಾತ್ಮಗಳು ಇಲ್ಲಿಗೆ ಬಂದಿದ್ದೇವೆ, ಅಲ್ಲಿ ನೀವು ಪಾವನರಾಗಿದ್ದೀರಿ. ಪಾವನರಾಗಿದ್ದವರು ನೀವು ಪಾತ್ರವನ್ನ ಅಭಿನಯಿಸುತ್ತಾ ಅಭಿನಯಿಸುತ್ತಾ ಪತಿತರಾಗಿ ಬಿಟ್ಟಿದ್ದೀರಿ. ಈಗ ಮತ್ತೆ ಪಾವನರನ್ನಾಗಿ ಯಾರು ಮಾಡುತ್ತಾರೆ? ಹೇ ಪತಿತ ಪಾವನ ಎಂದು ಕರೆಯುತ್ತಾರೆ. ಗುರುಗಳಿಗಂತೂ ಪತಿತ ಪಾವನನೆಂದು ಯಾರೂ ಹೇಳುವುದಿಲ್ಲ. ಗುರುಗಳನ್ನಾಗಿ ಮಾಡಿಕೊಂಡರೂ ಸಹ ಒಬ್ಬ ಗುರುವಿನ ಮೇಲೆಯೇ ನಿಶ್ಚಯವಿರುವುದಿಲ್ಲ. ಆದ್ದರಿಂದ ಮನೆ ಅಥವಾ ವಾನಪ್ರಸ್ಥಕ್ಕೆ ತಲುಪಿಸುವ ಗುರುವನ್ನ ಹುಡುಕುತ್ತಿರುತ್ತಾರೆ. ಅದಕ್ಕಾಗಿ ಬಹಳ ಉಪಾಯಗಳನ್ನು ರಚಿಸುತ್ತಾರೆ. ಯಾರಾದರೂ ಯಾವುದಾದರೂ ಗುರುವಿನ ಮಹಿಮೆ ಕೇಳಿದ ತಕ್ಷಣ ಅಲ್ಲಿಗೆ ಹೊರಟು ಹೋಗುತ್ತಾರೆ. ಯಾರು ಈ ವೃಕ್ಷದ ಸಸಿಯಾಗಿರುತ್ತಾರೆ ಅವರಿಗೆ ಜ್ಞಾನದ ಬಾಣ ನಾಟುತ್ತದೆ. ಇದು ಸ್ಪಷ್ಟವಾದ ಮಾತಾಗಿದೆ ಎಂದು ಅವರು ತಿಳಿದುಕೊಳ್ಳುತ್ತಾರೆ. ಈಗ ನಿಜವಾಗಿಯೂ ವಾನಪ್ರಸ್ಥ ಸ್ಥಿತಿಯಲ್ಲಿ ಹೋಗುತ್ತೀರಲ್ಲವೇ? ದೊಡ್ಡ ಮಾತೇನಿಲ್ಲ. ಶಿಕ್ಷಕರಿಗೆ ಸ್ಕೂಲ್ನಲ್ಲಿ ಓದಿಸುವುದು ದೊಡ್ಡ ಮಾತೇನಿಲ್ಲ.
ಭಕ್ತರಿಗೆ ಏನು ಬೇಕಾಗಿದೆ? ಇದು ಯಾರೂ ತಿಳಿದುಕೊಂಡಿಲ್ಲ. ಈಗ ನೀವು ಮಕ್ಕಳು ಈ ನಾಟಕದ ಚಕ್ರವನ್ನ ಚೆನ್ನಾಗಿ ತಿಳಿದುಕೊಂಡಿದ್ದೀರಿ. ನಿಮಗೆ ತಿಳಿದಿದೆ, ಹೌದು, ತಂದೆಯೇ ಆಸ್ತಿಯನ್ನ ಕೊಟ್ಟಿದ್ದರು, ಈಗ ಕೊಡುತ್ತಿದ್ದಾರೆ. ಪುನಃ ನಾವು ಅದೇ ಸ್ಥಿತಿಯಲ್ಲಿ ಹೋಗುತ್ತಿದ್ದೇವೆ ಎಂದು ನೀವು ಮಕ್ಕಳು ಮಾತ್ರ ತಿಳಿದುಕೊಂಡಿದ್ದೀರಿ. ಮೊದಲನೆಯ ಮುಖ್ಯ ಮಾತಾಗಿದೆ, ಪಾವನರಾಗಲು ತಂದೆಯನ್ನ ನೆನಪು ಮಾಡಬೇಕು. ಲೌಕಿಕ ತಂದೆಯಂತೂ ಎಲ್ಲರಿಗೂ ನೆನಪಿದೆ, ಆದರೆ ಪಾರಲೌಕಿಕ ತಂದೆಯನ್ನಂತೂ ಯಾರೂ ತಿಳಿದುಕೊಂಡಿಲ್ಲ. ಈಗ ನೀವು ತಿಳಿದುಕೊಂಡಿದ್ದೀರಿ, ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡುವುದು ಅತಿ ಸಹಜವಾಗಿದೆ, ಅತಿ ಕಷ್ಟವೂ ಆಗಿದೆ. ಆತ್ಮವು ಅತಿ ಸೂಕ್ಷ್ಮ ನಕ್ಷತ್ರವಾಗಿದೆ. ತಂದೆಯು ನಕ್ಷತ್ರವಾಗಿದ್ದಾರೆ. ತಂದೆಯು ಸಂಪೂರ್ಣ ಪವಿತ್ರ ಆತ್ಮನಾಗಿದ್ದಾರೆ ಹಾಗೂ ಆತ್ಮರು ಸಂಪೂರ್ಣ ಅಪವಿತ್ರರಾಗಿದ್ದಾರೆ. ಸಂಪೂರ್ಣ ಪವಿತ್ರ ಸಂಘ ಮೇಲೆತ್ತುತ್ತದೆ, ಅದು ಸಹ ಒಬ್ಬರಿಂದ ಮಾತ್ರ. ಆಗ ಸಂಘ ಸಿಗುತ್ತದೆ. ಅಗತ್ಯವಾಗಿ ಸಂಘ ಬೇಕಾಗುತ್ತದೆ. ನಂತರ ಪಂಚವಿಕಾರಗಳೆಂಬ ರಾವಣನ ಕೆಟ್ಟ ಸಂಘವೂ ಸಿಗುತ್ತದೆ. ಅವರಿಗೆ ರಾವಣನ ಸಂಪ್ರದಾಯವೆಂದು ಹೇಳಲಾಗುತ್ತದೆ. ಈಗ ನೀವು ರಾಮನ ಸಂಪ್ರದಾಯದವರಾಗುತ್ತೀರಿ. ನೀವು ರಾಮನ ಸಂಪ್ರದಾಯದವರಾದ ನಂತರ ರಾವಣನ ಸಂಪ್ರದಾಯವಿರುವುದಿಲ್ಲ. ಈ ಜ್ಞಾನ ಬುದ್ಧಿಯಲ್ಲಿದೆ. ರಾಮನೆಂದು ಭಗವಂತನಿಗೆ ಹೇಳಲಾಗುತ್ತದೆ. ಭಗವಂತನೇ ಬಂದು ರಾಮರಾಜ್ಯವನ್ನ ಸ್ಥಾಪನೆ ಮಾಡುತ್ತಾರೆ, ಅರ್ಥಾತ್ ಸೂರ್ಯವಂಶಿ ರಾಜ್ಯ ಸ್ಥಾಪನೆ ಮಾಡುತ್ತಾರೆ. ರಾಮರಾಜ್ಯವೆಂದು ಹೇಳಬಾರದು, ಆದರೆ ರಾಮರಾಜ್ಯ ಮತ್ತು ರಾವಣನ ರಾಜ್ಯವೆಂದು ತಿಳಿಸಿಕೊಡುವಾಗ ಸಹಜವಾಗುತ್ತದೆ. ವಾಸ್ತವದಲ್ಲಿ ಅದು ಸೂರ್ಯವಂಶಿ ರಾಜ್ಯವಾಗಿದೆ. ವಜ್ರದಂತಹ ಜೀವನವು ಹೇಗಾಗುತ್ತದೆ ಎಂಬ ಚಿಕ್ಕದೊಂದು ಪುಸ್ತಕವಿದೆ. ಈ ವಜ್ರದಂತಹ ಜೀವನ ಯಾರಿಗೆ ಹೇಳಲಾಗುತ್ತದೆ ಎಂದು ನಿಮ್ಮ ವಿನಃ ಮನುಷ್ಯರಿಗೇನು ಗೊತ್ತಿದೆ? ಆದ್ದರಿಂದ ವಜ್ರದಂತಹ ದೇವತಾ ಜೀವನವು ಹೇಗಾಗುತ್ತದೆ ಎಂದು ಬರೆಯಬೇಕು. ದೇವತಾ ಎಂಬ ಅಕ್ಷರ ಅದರೊಳಗೆ ಸೇರ್ಪಡೆಯಾಗಿರಬೇಕು. ನೀವು ನಮ್ಮ ಜೀವನ ವಜ್ರದಂತೆ ಆಗುತ್ತದೆ ಎಂದು ಇಲ್ಲಿ ಅನುಭವ ಮಾಡುತ್ತೀರಿ. ಅದನ್ನ ತಂದೆಯ ವಿನಃ ಬೇರೆ ಯಾರೂ ಮಾಡಿಸಲು ಸಾಧ್ಯವಿಲ್ಲ. ಪುಸ್ತಕವೇನೋ ಬಹಳ ಚೆನ್ನಾಗಿದೆ, ಅದರಲ್ಲಿ ಕೇವಲ ಈ ಅಕ್ಷರಗಳನ್ನ ಸೇರಿಸಿ. ನೀವು ಆಸುರಿ ಕವಡೆಯಂತಹ ಜನ್ಮದಿಂದ ಒಂದು ಪೈಸೆಯೂ ಖರ್ಚಿಲ್ಲದೆ ದೇವತಾ ವಜ್ರದಂತಹ ಜನ್ಮವನ್ನ ಪ್ರಾಪ್ತಿ ಮಾಡಿಕೊಳ್ಳಬಹುದು. ಮಗು ತಂದೆಯ ಬಳಿ ಜನ್ಮ ಪಡೆದಾಗ ತಂದೆಯ ಆಸ್ತಿಗೆ ಅಧಿಕಾರಿಯಾಗುತ್ತದೆ. ಆಗ ಮಗುವಿಗೆ ಏನು ಖರ್ಚಾಗುತ್ತದೆ? ಮಡಿಲಿಗೆ ಬಂದಿತೆಂದರೆ ಆಸ್ತಿಗೆ ಅಧಿಕಾರಿಯಾಯಿತು. ಕೇವಲ ತಂದೆಯು ಖರ್ಚು ಮಾಡಬೇಕಾಗುತ್ತದೆ, ಮಗುವಲ್ಲ.
ಈಗ ನೀವು ಏನನ್ನು ಖರ್ಚು ಮಾಡಿದ್ದೀರಿ? ತಂದೆಯ ಮಗುವಾಗಲು ಏನಾದರೂ ಖರ್ಚಾಯಿತೇನು? ಇಲ್ಲ. ಲೌಕಿಕ ತಂದೆಗೂ ಮಗುವಾಗುವುದರಲ್ಲಿ ಖರ್ಚಾಗುವುದಿಲ್ಲ. ಹಾಗೆಯೇ ಪಾರಲೌಕಿಕ ತಂದೆಗೆ ಮಗುವಾಗುವುದರಲ್ಲಿ ಏನೂ ಖರ್ಚಾಗುವುದಿಲ್ಲ. ಇಲ್ಲಂತೂ ತಂದೆಯೇ ಕುಳಿತು ಓದಿಸುತ್ತಾರೆ. ಓದಿಸಿ ನಿಮ್ಮನ್ನ ದೇವತೆಗಳನ್ನಾಗಿ ಮಾಡುತ್ತಾರೆ. ನೀವೇನು ಚಿಕ್ಕ ಮಕ್ಕಳಲ್ಲ, ದೊಡ್ಡವರಾಗಿದ್ದೀರಿ. ತಂದೆಗೆ ಮಗುವಾಗುವುದರಿಂದ ತಂದೆಯು ಸಲಹೆ ಕೊಡುತ್ತಾರೆ, ನೀವು ನಿಮ್ಮ ರಾಜಧಾನಿಯನ್ನ ಸ್ಥಾಪನೆ ಮಾಡಬೇಕು, ಅದಕ್ಕಾಗಿ ಅಗತ್ಯವಾಗಿ ಪವಿತ್ರರಾಗಬೇಕು. ಹೀಗೆ ಇಲ್ಲಿ ಸ್ವಲ್ಪವೂ ಖರ್ಚಾಗುವುದಿಲ್ಲ. ಗಂಗೆಯಲ್ಲಿ ಹೋಗಿ ತೀರ್ಥಯಾತ್ರೆಯಲ್ಲಿ ಸ್ನಾನ ಮಾಡಲು ಖರ್ಚಾಗುತ್ತದೆಯಲ್ಲವೇ? ಆದರೆ ನಿಮಗೆ ತಂದೆಯ ಬಗ್ಗೆ ನಿಶ್ಚಯವಾಗಲು ಖರ್ಚೇನಾದರೂ ಆಯಿತೇನು? ನಿಮ್ಮ ಬಳಿ ಸೇವಾ ಕೇಂದ್ರಕ್ಕೆ ಬರುತ್ತಾರೆ. ನೀವು ಅವರಿಗೆ ಬೇಹದಿನ ತಂದೆಯನ್ನ ನೆನಪು ಮಾಡಿ ಆಸ್ತಿಯನ್ನ ಪಡೆಯಿರಿ ಎಂದು ಹೇಳುತ್ತೀರಿ. ತಂದೆಯು ಸ್ವಯಂ ಹೇಳುತ್ತಾರೆ, ನಿಮಗೆ ನನ್ನ ಆಸ್ತಿಯು ಬೇಕಾದರೆ ಪತಿತರಿಂದ ಪಾವನರಾಗಿ, ಆಗ ಪಾವನ ವಿಶ್ವಕ್ಕೆ ಮಾಲೀಕರಾಗುತ್ತೀರಿ. ತಂದೆಯು ವೈಕುಂಠದ ಸ್ಥಾಪನೆಯನ್ನ ಮಾಡುತ್ತಿದ್ದಾರೆಂದು ಸಹ ನೀವು ತಿಳಿದಿದ್ದೀರಿ. ಬುದ್ಧಿವಂತ ಮಕ್ಕಳು ಬಹಳ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ. ಆ ವಿದ್ಯೆಗೆ ಎಷ್ಟೊಂದು ಖರ್ಚಾಗುತ್ತದೆ, ಆದರೆ ಇಲ್ಲಿ ಸ್ವಲ್ಪವೂ ಖರ್ಚಾಗುವುದಿಲ್ಲ. ಆತ್ಮವು ಹೇಳುತ್ತದೆ, ನಾವು ಅವಿನಾಶಿಯಾಗಿದ್ದೇವೆ, ಈ ಶರೀರವು ವಿನಾಶಿಯಾಗಿ ಬಿಡುತ್ತದೆ. ಮಕ್ಕಳು ಮರಿ ಎಲ್ಲರೂ ವಿನಾಶವಾಗಿ ಬಿಡುತ್ತಾರೆ. ಒಳ್ಳೆಯದು, ನಂತರ ಇಷ್ಟೊಂದು ಹಣವನ್ನ ಸೇರಿಸಿ ಏನು ಮಾಡುತ್ತೀರಿ? ಯೋಚನೆ ಇರುತ್ತದೆಯಲ್ಲವೇ? ಯಾರಾದರೂ ಶ್ರೀಮಂತರಾಗಿದ್ದು ಅವರಿಗೆ ಮಕ್ಕಳಿಲ್ಲದಿರುವಾಗ ಒಂದು ವೇಳೆ ಅವರಿಗೆ ಜ್ಞಾನ ಪ್ರಾಪ್ತಿಯಾದರೆ ಈ ಸ್ಥಿತಿಯಲ್ಲಿ ಹಣವನ್ನ ಏನು ಮಾಡಬೇಕೆಂದು ತಿಳಿಯುತ್ತಾರೆ. ವಿದ್ಯೆಯಂತೂ ಸಂಪಾದನೆಯಾಗಿದೆ. ತಂದೆ ತಿಳಿಸಿದ್ದಾರೆ, ಒಬ್ಬ ಅಬ್ರಹಂ ಲಿಂಕನ್ ಇದ್ದ. ಅವನು ಬಡವನಾಗಿದ್ದನು. ಅವನು ರಾತ್ರಿಯೆಲ್ಲ ಓದುತ್ತಿದ್ದನು. ಓದಿ ಓದಿ ಅಧ್ಯಕ್ಷನಾಗುವಷ್ಟು ಬುದ್ಧಿವಂತನಾಗಿ ಬಿಟ್ಟನು. ಅದಕ್ಕೆ ಖರ್ಚೇನಾದರೂ ಆಯಿತೇನು? ಏನೂ ಇಲ್ಲ. ಬಹಳಷ್ಟು ಬಡವರಿಗೆ ಓದಲು ಹಣ ತೆಗೆದುಕೊಳ್ಳುವುದಿಲ್ಲ. ಹೀಗೆ ಬಹಳ ಜನ ಶುಲ್ಕವಿಲ್ಲದೆ ಓದಿ ಅಧ್ಯಕ್ಷರಾಗಿದ್ದಾರೆ. ಎಷ್ಟೊಂದು ದೊಡ್ಡ ಪದವಿಯನ್ನ ಪಡೆದಿರುತ್ತಾರೆ. ಈ ಈಶ್ವರಿಯ ಸರ್ಕಾರವು ಸಹ ಯಾವುದೇ ಖರ್ಚನ್ನ ತೆಗೆದುಕೊಳ್ಳುವುದಿಲ್ಲ. ಇಡೀ ಪ್ರಪಂಚವೇ ಬಡತನದಲ್ಲಿದೆ ಎಂದು ತಂದೆ ತಿಳಿದುಕೊಂಡಿದ್ದಾರೆ. ಒಂದು ವೇಳೆ ಎಷ್ಟೇ ಶ್ರೀಮಂತರಿರಬಹುದು, ಲಕ್ಷಾಧಿಪತಿಗಳಿರಬಹುದು, ಕೋಟ್ಯಾಧಿಪತಿಗಳಿರಬಹುದು, ಅವರು ಸಹ ಬಡವರಾಗಿದ್ದಾರೆ. ನಾವು ಅವರನ್ನ ಶ್ರೀಮಂತರನ್ನಾಗಿ ಮಾಡುತ್ತೇವೆ. ಬಲೆ ಅವರ ಬಳಿ ಎಷ್ಟೇ ಹಣವಿರಬಹುದು, ಇದು ಸ್ವಲ್ಪ ದಿನಕ್ಕಾಗಿ ಅಲ್ಪ ಕಾಲದ್ದಾಗಿದೆ ಎಂದು ತಿಳಿದುಕೊಂಡಿದ್ದೀರಿ. ಇದೆಲ್ಲವೂ ಮಣ್ಣು ಪಾಲಾಗಿ ಬಿಡುತ್ತದೆ. ಅಂದಾಗ ಎಲ್ಲರೂ ಬಡವರಲ್ಲವೇ? ಎಲ್ಲವೂ ವಿದ್ಯೆಯ ಮೇಲೆ ಆಧಾರಿತವಾಗಿದೆ. ತಂದೆಯು ಮಕ್ಕಳಿಂದ ವಿದ್ಯಾಭ್ಯಾಸಕ್ಕಾಗಿ ಏನು ತೆಗೆದುಕೊಳ್ಳುತ್ತಾರೆ? ತಂದೆಯಂತೂ ವಿಶ್ವದ ಮಾಲೀಕರಾಗಿದ್ದಾರೆ. ಮಕ್ಕಳು ಸಹ ನಾವು ಭವಿಷ್ಯದಲ್ಲಿ ಹೀಗಾಗುತ್ತೇವೆಂದು ತಿಳಿದುಕೊಂಡಿದ್ದಾರೆ. ನಾವು ಇದನ್ನ ಸ್ಥಾಪನೆ ಮಾಡುವುದಕ್ಕೆ ಬಂದಿದ್ದೇವೆ. ಬ್ಯಾಜ್ನಲ್ಲಿಯೂ ಸಹ ಇದರ ತಿಳುವಳಿಕೆ ಇದೆ. ಹೊಸ ಹೊಸ ಸಂಶೋಧನೆಗಳು ನಡೆಯುತ್ತಿರುತ್ತವೆ. ಶಿವ ತಂದೆ ಹೇಳುತ್ತಾರೆ, ನನ್ನ ಆತ್ಮದಲ್ಲಿ ಎಲ್ಲವೂ ನಿಗದಿಯಾಗಿದೆ. ಯಾರು ವಿಕಾರಿ ಪತಿತರಾಗಿದ್ದಾರೆ ಅವರನ್ನ ತಂದೆಯು ಬಂದು ಪಾವನ ಮಾಡುತ್ತಾರೆ. 5000 ವರ್ಷಗಳ ಹಿಂದೆ ತಂದೆಯಿಂದ ವಿಶ್ವದ ರಾಜ್ಯ ಭಾಗ್ಯವನ್ನ ಪಡೆದುಕೊಂಡಿದ್ದೇವೆಂದು ನೀವು ತಿಳಿದುಕೊಂಡಿದ್ದೀರಿ. ಮುಖ್ಯ ಮಾತು ನನ್ನೊಬ್ಬನನ್ನೇ ನೆನಪು ಮಾಡಿ, ಮಾಮೇಕಂ ಯಾದ್ ಕರೋ ಎಂದು ತಂದೆಯು ಸನ್ಮುಖದಲ್ಲಿ ತಿಳಿಸುತ್ತಾರೆ. ರಥ ಸಿಕ್ಕಿರುವುದರಿಂದ ತಂದೆಯು ಬಂದು ಬಿಟ್ಟರು. ಒಂದೇ ರಥವು ನಿಗದಿಯಾಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಇದು ಪರಿವರ್ತನೆ ಆಗುವುದಿಲ್ಲ. ವಜ್ರದ ವ್ಯಾಪಾರಿಯಾಗಿದ್ದವರು ಹೇಗೆ ಪ್ರಜಾಪಿತ ಆದರೆಂದು ಹೇಳುತ್ತಾರೆ. ಇವರು ವಜ್ರದ ವ್ಯಾಪಾರಿಯಾಗಿದ್ದರೆಂದು ತಿಳಿದುಕೊಂಡಿದ್ದರು. ವಜ್ರದ ವ್ಯಾಪಾರ ಒಂದು ಅಸಲಿ, ಇನ್ನೊಂದು ನಕಲಿ ಮತ್ತು ಸ್ಥೂಲ ವಜ್ರದ ವ್ಯಾಪಾರವಾಗಿದೆ. ಇದರಲ್ಲಿಯೂ ಅಸಲಿ ವಜ್ರಗಳು ತಂದೆಯು ಕೊಡುತ್ತಾರೆ. ಆದ್ದರಿಂದ ಆ ವಜ್ರಗಳು ಯಾವ ಕೆಲಸಕ್ಕೂ ಬರುತ್ತವೆ? ಅಂದರೆ ಶಿವತಂದೆ ಕೊಡುವ ಜ್ಞಾನ ವಜ್ರಗಳ ಮುಂದೆ ಸ್ಥೂಲ ವಜ್ರಗಳು ಯಾವ ಕೆಲಸಕ್ಕೆ ಬರುತ್ತವೆ? ಇವು ಜ್ಞಾನ ರತ್ನಗಳಾಗಿವೆ. ಈ ವಜ್ರಗಳ ಮುಂದೆ ಆ ವಜ್ರಗಳಿಗೆ ಬೆಲೆಯೇ ಇಲ್ಲ. ಯಾವಾಗ ಈ ರತ್ನಗಳು ಅವರಿಗೆ ದೊರೆತವೋ ಆಗ ಆ ವಜ್ರಗಳ ವ್ಯಾಪಾರವು ಕೆಲಸಕ್ಕೆ ಬಾರದೆಂದು ತಿಳಿದು ತೊರೆದು ಬಿಟ್ಟರು. ಈ ಅವಿನಾಶಿ ಜ್ಞಾನರತ್ನಗಳು ಒಂದೊಂದು ಲಕ್ಷಾಂತರ ರೂಪಾಯದ್ದಾಗಿದೆ. ನಿಮಗೆ ಎಷ್ಟೊಂದು ರತ್ನಗಳು ಸಿಗುತ್ತವೆ. ಈ ಜ್ಞಾನರತ್ನಗಳೇ ಸತ್ಯವಾಗುತ್ತವೆ. ನಿಮಗೆ ಗೊತ್ತಿದೆ, ತಂದೆಯು ಈ ರತ್ನಗಳನ್ನ ಜೋಳಿಗೆ ತುಂಬಲು ಕೊಡುತ್ತಿದ್ದಾರೆ. ಇವು ಉಚಿತವಾಗಿ ಸಿಗುತ್ತಿವೆ, ಏನೂ ಖರ್ಚಾಗುವುದಿಲ್ಲ. ಅಲ್ಲಿ ಅಂದರೆ ಸತ್ಯಯುಗದಲ್ಲಿ ಗೋಡೆ, ಲಾವಣಿ ಎಲ್ಲದರ ಮೇಲೆ ವಜ್ರ ವೈಡೂರ್ಯಗಳಿಂದ ಶೃಂಗರಿಸಲಾಗಿರುತ್ತದೆ. ಅವುಗಳ ಬೆಲೆ ಏನಿರುತ್ತದೆ? ಬೆಲೆ ನಂತರ ಹೆಚ್ಚುತ್ತದೆ. ಸತ್ಯಯುಗದಲ್ಲಿ ನಿಮಗಾಗಿ ವಜ್ರ ವೈಡೂರ್ಯಗಳು ಬಹಳ ಸುಲಭವಾಗಿ ಸಿಗುತ್ತದೆ. ಇದು ಮಕ್ಕಳಿಗೆ ನಿಶ್ಚಯವಿರಬೇಕು. ತಂದೆ ತಿಳಿಸಿದ್ದಾರೆ, ಇವರು ರೂಪನೂ ಆಗಿದ್ದಾರೆ, ಬಸಂತನೂ ಆಗಿದ್ದಾರೆ, ಅಂದರೆ ಜ್ಞಾನಿಯೂ ಆಗಿದ್ದಾರೆ, ಯೋಗಿಯೂ ಆಗಿದ್ದಾರೆ. ತಂದೆಯದು ಅತಿ ಸೂಕ್ಷ್ಮ ರೂಪವಾಗಿದೆ. ಅವರಿಗೆ ಜ್ಞಾನ ಸಾಗರನೆಂದು ಕರೆಯಲಾಗುತ್ತದೆ. ಇವು ಜ್ಞಾನರತ್ನಗಳಾಗಿವೆ. ಇವುಗಳಿಂದ ನೀವು ಬಹಳ ಧನವಂತರಾಗುತ್ತೀರಿ. ಬಾಕಿ ಯಾವುದೇ ಅಮೃತ ಅಥವಾ ನೀರಿನ ಮಳೆಯಲ್ಲ. ವಿದ್ಯೆಯಲ್ಲಿ ಮಳೆಯ ಮಾತು ಬರುವುದಿಲ್ಲ. ಪಾವನರಾಗಲು ಖರ್ಚು ಸಹ ಆಗುವುದಿಲ್ಲ. ಈಗ ನಿಮಗೆ ತಿಳುವಳಿಕೆ ಬಂದಿದೆ, ಪತಿತ ಪಾವನನು ಒಬ್ಬನೇ ತಂದೆಯಾಗಿದ್ದಾರೆಂದು ನೀವು ತಿಳಿದಿದ್ದೀರಿ. ಯೋಗ ಬಲದಿಂದ ನೀವು ಪಾವನರಾಗುತ್ತೀರಿ. ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೊರಟು ಹೋಗುತ್ತೇವೆಂದು ನೀವು ತಿಳಿದುಕೊಂಡಿದ್ದೀರಿ. ಈಗ ಯಾವುದು ಸರಿಯಾಗಿದೆ? ಈ ಎಲ್ಲ ಮಾತುಗಳಲ್ಲಿ ಬುದ್ಧಿಯು ವಿಚಾರ ಮಾಡುತ್ತಿರಬೇಕು.
ನಾಟಕದಲ್ಲಿ ಈ ಭಕ್ತಿಯ ಪಾತ್ರವು ಖಂಡಿತ ನಡೆಯುತ್ತದೆ. ಈಗ ತಂದೆಯು ಹೇಳುತ್ತಾರೆ, ಈಗ ನೀವು ಪಾವನರಾಗಿ ಪಾವನ ಪ್ರಪಂಚದಲ್ಲಿ ಹೋಗಬೇಕು. ಈಗ ಯಾರು ಪಾವನರಾಗುತ್ತಾರೆ ಅವರು ಹೋಗುತ್ತಾರೆ. ಯಾರು ಇಲ್ಲಿಯ ಸಸಿಯಾಗಿರುತ್ತಾರೆ ಅವರೇ ಹೊರಟು ಬರುತ್ತಾರೆ. ಉಳಿದವರೆಲ್ಲರೂ ತಿಳಿದುಕೊಳ್ಳುವುದೇ ಇಲ್ಲ. ಅವರಂತೂ ಕೆಸರಿನಲ್ಲಿಯೇ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಯಾವಾಗ ಇದನ್ನೆಲ್ಲ ಕೇಳುತ್ತಾರೆ ಆಗ ಅಂತ್ಯದಲ್ಲಿ ಹೀಗೆ ಹೇಳುತ್ತಾರೆ, ಅಹೋ ಪ್ರಭು, ನಿಮ್ಮ ಲೀಲೆ ಅಪರಮಪಾರ ಎಂದು. ಹೇಗೆ ನೀವು ಹಳೆಯ ಪ್ರಪಂಚವನ್ನ ಹೊಸ ಪ್ರಪಂಚವನ್ನಾಗಿ ಮಾಡುತ್ತೀರಿ, ನಿಮ್ಮ ಈ ಜ್ಞಾನದ ಸಮಾಚಾರ ಪತ್ರಿಕೆಗಳಲ್ಲಿಯೂ ಸಹ ಬಹಳಷ್ಟು ಬರುತ್ತಿರುತ್ತದೆ. ವಿಶೇಷವಾಗಿ ಈ ಚಿತ್ರಣವನ್ನ ಬಣ್ಣದಲ್ಲಿ ಮಾಡಿಸಬೇಕು, ಸಮಾಚಾರ ಪತ್ರಿಕೆಯಲ್ಲಿ ಹಾಕಿಸಬೇಕು. ಹಾಗೂ ಶಿವತಂದೆಯು ಪ್ರಜಾಪಿತ ಬ್ರಹ್ಮನ ಮೂಲಕ ಓದಿಸಿ ಸ್ವರ್ಗದ ಮಾಲೀಕ ಲಕ್ಷ್ಮೀನಾರಾಯಣರನ್ನಾಗಿ ಮಾಡುತ್ತಾರೆ ಎಂದು ಬರೆಯಬೇಕು. ಹೇಗೆ ಮಾಡುತ್ತಾರೆ? ನೆನಪಿನ ಯಾತ್ರೆಯಿಂದ. ನೆನಪನ್ನ ಮಾಡುತ್ತಾ ನಿಮ್ಮ ಪಾಪವು ನಾಶವಾಗಿ ಬಿಡುತ್ತದೆ. ನೀವು ನಿಂತು ನಿಂತಲ್ಲಿಯೇ ಎಲ್ಲರಿಗೂ ಈ ಮಾರ್ಗವನ್ನ ತೋರಿಸಬಹುದು. ತಂದೆಯು ತಿಳಿಸುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ತಮ್ಮನ್ನ ಆತ್ಮನೆಂದು ತಿಳಿಯಿರಿ. ಪದೇ ಪದೇ ನೆನಪು ತರಿಸುತ್ತಾ ಅವರ ಚೆಹರೆಯನ್ನ ನೋಡಿ. ಅವರಲ್ಲಿ ಏನಾದರೂ ಪರಿವರ್ತನೆಯಾಗುತ್ತದೆಯೇ? ನಯನಗಳು ನೀರಿನಿಂದ ತೇವವಾಗುತ್ತದೆಯೇ? ಆಗ ತಿಳಿದುಕೊಳ್ಳಿ ಇವರ ಬುದ್ಧಿಯಲ್ಲಿ ಕುಳಿತುಕೊಳ್ಳುತ್ತಿದೆ ಎಂದು. ಮೊಟ್ಟ ಮೊದಲು ಈ ಒಂದು ಮಾತನ್ನೇ ತಿಳಿಸಬೇಕು. 5000 ವರ್ಷಗಳ ಹಿಂದೆ ತಂದೆಯು ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಹೇಳಿದ್ದರು. ಶಿವ ತಂದೆಯು ಈ ಸೃಷ್ಟಿಯಲ್ಲಿ ಬಂದಿರುವ ಕಾರಣ ಶಿವ ಜಯಂತಿಯನ್ನ ಆಚರಿಸುತ್ತಾರೆ. ಭಾರತವನ್ನ ಸ್ವರ್ಗವನ್ನಾಗಿ ಮಾಡಲು ಅವರು ಇದನ್ನೇ ತಿಳಿಸಿದರು. ನನ್ನೊಬ್ಬನನ್ನೇ ನೆನಪು ಮಾಡಿದಾಗ ನೀವು ಪಾವನರಾಗುತ್ತೀರಿ. ಚಿಕ್ಕ ಚಿಕ್ಕ ಮಕ್ಕಳು ಸಹ ಹೀಗೆ ಕುಳಿತು ತಿಳಿಸಬಹುದು. ಬೇಹದಿನ ತಂದೆಯು ಶಿವ ತಂದೆಯು ಹೀಗೆ ತಿಳಿಸುತ್ತಾರೆ ಎಂದು. ಬಾಬಾ ಎಂಬ ಶಬ್ದವು ಬಹಳ ಮಧುರವಾಗಿದೆ. ತಂದೆ ಹಾಗೂ ಆಸ್ತಿ ಈ ನಿಶ್ಚಯದಲ್ಲಿ ಮಕ್ಕಳಿರಬೇಕು. ಇದು ಮನುಷ್ಯರಿಂದ ದೇವತೆಗಳಾಗುವ ವಿದ್ಯಾಲಯವಾಗಿದೆ. ದೇವತೆಗಳು ಪಾವನರಾಗಿರುತ್ತಾರೆ. ಈಗ ತಂದೆಯು ತಿಳಿಸುತ್ತಾರೆ, ತನ್ನನ್ನ ಆತ್ಮನೆಂದು ತಿಳಿದು ನನ್ನನ್ನ ನೆನಪು ಮಾಡಿ. ಮನ್ಮನ ಭವ ಅಕ್ಷರವನ್ನ ಕೇಳುತ್ತಾರೆ. ಕೇಳದೆ ಇರುವವರಿಗೆ ತಂದೆಯು ತಿಳಿಸುತ್ತಾರೆ, ನಾನೇ ಪತಿತ ಪಾವನನಾಗಿದ್ದೇನೆ. ನೀವು ನನ್ನನ್ನ ನೆನಪು ಮಾಡಿದಾಗ ನಿಮ್ಮ ಅಪವಿತ್ರತೆಯು ಸಮಾಪ್ತಿಯಾಗಿ ನೀವು ಸತೋಪ್ರಧಾನರಾಗಿ ಬಿಡುತ್ತೀರಿ. ಇದೇ ಶ್ರಮವಾಗಿದೆ. ಜ್ಞಾನವನ್ನ ಎಲ್ಲರೂ ಹೇಳುತ್ತಾರೆ, ಬಹಳ ಚೆನ್ನಾಗಿದೆ, ಫಸ್ಟ್ ಕ್ಲಾಸ್ ಜ್ಞಾನವಾಗಿದೆ. ಆದರೆ ಪ್ರಾಚೀನ ರಾಜಯೋಗದ ಮಾತನ್ನ ಯಾರೂ ತಿಳಿದುಕೊಂಡಿಲ್ಲ. ನೀವು ಪಾವನರಾಗುವ ಮಾತನ್ನ ತಿಳಿಸಿದರೂ ತಿಳಿದುಕೊಳ್ಳುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ಈಗ ನೀವೆಲ್ಲರೂ ತಮೋಪ್ರಧಾನ, ಪತೀತರಾಗಿ ಬಿಟ್ಟಿದ್ದೀರಿ. ಈಗ ತಮ್ಮನ್ನ ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿ. ಮೂಲತಃ ನೀವಾತ್ಮರು ನನ್ನ ಜೊತೆಯಲ್ಲಿ ಇದ್ದವರಲ್ಲವೇ? ನೀವು ನನ್ನನ್ನು ಕರೆಯುವುದು ಸಹ ಓ ಗಾಡ್ ಫಾದರ್ ಬನ್ನಿ ಎಂದು. ಈಗ ನಾನು ಬಂದಿದ್ದೇನೆ, ಈಗ ನೀವು ನನ್ನ ಮತದಂತೆ ನಡೆಯಿರಿ. ಇದಾಗಿದೆ ಪತಿತರಿಂದ ಪಾವನರಾಗುವ ಮತ. ನಾನು ಸರ್ವಶಕ್ತಿವಂತನಾಗಿದ್ದೇನೆ, ಸದಾ ಪಾವನನಾಗಿದ್ದೇನೆ. ಈಗ ನೀವು ನನ್ನನ್ನು ನೆನಪು ಮಾಡಿ. ಇದನ್ನೇ ಪ್ರಾಚೀನ ರಾಜಯೋಗವೆಂದು ಕರೆಯಲಾಗುತ್ತದೆ. ನೀವು ವ್ಯವಹಾರದಲ್ಲಿ ಬಲೆ ಇರಿ, ಮಕ್ಕಳು ಮರಿ ಎಲ್ಲವನ್ನ ಸಂಭಾಲನೆ ಮಾಡಿ. ಕೇವಲ ಬುದ್ಧಿಯೋಗವನ್ನ ಮಾತ್ರ ನನ್ನ ಜೊತೆ ಜೋಡಿಸಿ. ಇದು ಎಲ್ಲದಕ್ಕಿಂತ ಮುಖ್ಯವಾದ ಮಾತಾಗಿದೆ. ಇದನ್ನ ತಿಳಿದುಕೊಳ್ಳದೆ ಇದ್ದರೆ ಬೇರೆ ಏನೂ ತಿಳಿದುಕೊಂಡಿಲ್ಲ ಎಂದರ್ಥ. ಜ್ಞಾನಕ್ಕಾಗಿ ಬಹಳ ಒಳ್ಳೆಯ ಜ್ಞಾನವನ್ನ ಕೊಡುತ್ತಿದ್ದೀರಿ. ಪವಿತ್ರತೆಯು ಚೆನ್ನಾಗಿದೆ, ಆದರೆ ನಾವು ಹೇಗೆ ಪವಿತ್ರರಾಗುವುದು? ಸದಾ ಕಾಲಕ್ಕಾಗಿ ಈ ಮಾತುಗಳನ್ನ ತಿಳಿದುಕೊಳ್ಳುವುದೇ ಇಲ್ಲ. ದೇವತೆಗಳು ಸದಾ ಪವಿತ್ರರಾಗಿದ್ದರಲ್ಲವೇ? ಹೇಗಾದರೂ ಈ ಮಾತುಗಳನ್ನ ಮೊಟ್ಟ ಮೊದಲು ತಿಳಿಸಬೇಕು. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನೀವು ನನ್ನನ್ನು ನೆನಪು ಮಾಡಿ. ನೆನಪಿನಿಂದ ಪಾಪವು ಅಳಿಸಿ ಹೋಗುತ್ತದೆ ಮತ್ತು ದೇವತೆಯಾಗಿ ಬಿಡುತ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸ್ವಯಂವನ್ನ ಬಡವರಿಂದ ಶ್ರೀಮಂತರನ್ನಾಗಿ ಮಾಡಿಕೊಳ್ಳಲು ತಂದೆಯಿಂದ ಅವಿನಾಶಿ ಜ್ಞಾನರತ್ನಗಳನ್ನು ತೆಗೆದುಕೊಳ್ಳಬೇಕು. ಈ ಒಂದೊಂದು ಜ್ಞಾನರತ್ನಗಳು ಲಕ್ಷಾಂತರ ರೂಪಾಯಿಗಳಾಗಿವೆ. ಇದರ ಬೆಲೆಯನ್ನರಿತು ವಿದ್ಯೆಯನ್ನ ಓದಬೇಕು. ಈ ವಿದ್ಯೆಯು ಸಂಪಾದನೆಯಾಗಿದೆ. ಇದರಿಂದಲೇ ಶ್ರೇಷ್ಠ ಪದವಿಯನ್ನ ಪಡೆಯಬೇಕು. ಸೆಕೆಂಡ್ ಪಾಯಿಂಟ್, ರಾಮನ ಸಂಪ್ರದಾಯದಲ್ಲಿ ಬರುವ ಸಲುವಾಗಿ ಸಂಪೂರ್ಣ ಪವಿತ್ರರಾಗಿರುವಂತಹ ಒಬ್ಬ ತಂದೆಯ ಸಂಘವನ್ನ ಮಾಡಬೇಕು. ಕೆಟ್ಟ ಸಂಘದಿಂದ ಸದಾ ದೂರವಿರಬೇಕು. ಎಲ್ಲ ಕಡೆಯಿಂದ ಬುದ್ಧಿಯೋಗವನ್ನು ತೆಗೆದು ಒಬ್ಬ ತಂದೆಯಲ್ಲಿ ಜೋಡಿಸಬೇಕು. ಇಂದಿನ ವರದಾನ, ಶಕ್ತಿಶಾಲಿ ನೆನಪಿನ ಮೂಲಕ ಸೆಕೆಂಡ್ನಲ್ಲಿ ಪದ್ಮಗಳ ಸಂಪಾದನೆ ಜಮಾ ಮಾಡಿಕೊಳ್ಳುವಂತಹ ಪದಮ ಪದಂ ಭಾಗ್ಯಶಾಲಿ ಭವ. ವರದಾನದ ವಿಶ್ಲೇಷಣೆ, ನಿಮ್ಮ ನೆನಪು ಇಷ್ಟು ಶಕ್ತಿಶಾಲಿಯಾಗಿರಲಿ, ಅದರಿಂದ ಒಂದು ಸೆಕೆಂಡ್ನ ನೆನಪಿನಿಂದ ಪದ್ಮದಷ್ಟು ಸಂಪಾದನೆ ಜಮಾ ಆಗಿಬಿಡಬೇಕು. ಯಾರ ಪ್ರತಿ ಹೆಜ್ಜೆಯಲ್ಲಿ ಪದ್ಮದಷ್ಟಿದ್ದಾಗ ಎಷ್ಟು ಪದ್ಮಗಳು ಜಮಾ ಆಗುತ್ತದೆ? ಅದರಿಂದ ಹೇಳಲಾಗುವುದು ಪದಮ ಪದಂ ಭಾಗ್ಯಶಾಲಿಗಳು ಎಂದು.
ಯಾವಾಗ ಯಾರಿಗಾದರೂ ಒಳ್ಳೆಯ ಸಂಪಾದನೆ ಆಗುವುದು, ಆಗ ಅವರ ಮುಖದ ಹೊಳಪೇ ಬೇರೆ ರೀತಿಯಾಗಿರುತ್ತದೆ. ಅಂದ ಮೇಲೆ ನಿಮ್ಮ ಮುಖದಿಂದಲೂ ಸಹ ಪದಮಗಳ ಸಂಪಾದನೆಯ ನಶೆ ಕಂಡುಬರಬೇಕು. ಇಂತಹ ಆತ್ಮಿಕ ನಶೆ, ಆತ್ಮಿಕ ಖುಷಿ ಇರಲಿ. ಅದರಿಂದ ಅನುಭವ ಮಾಡಲಿ ಇವರು ಒಂದು ರೀತಿ ಭಿನ್ನವಾದ ಜನ ಆಗಿದ್ದಾರೆ ಎಂದು. ಇಂದಿನ ಸ್ಲೋಗನ್: ಡ್ರಾಮಾದಲ್ಲಿ ಎಲ್ಲವೂ ಒಳ್ಳೆಯದೇ ಇರಬೇಕು. ಈ ಸ್ಮೃತಿಯಿಂದ ನಿಶ್ಚಿಂತ ಚಕ್ರವರ್ತಿಗಳಾಗಿರಬೇಕು. ಒಳ್ಳೆಯದು. ಓಂ ಶಾಂತಿ.